ಕಾರ್ತಿಕ್ ತಂಗಿ ವಿಡಿಯೋ ಕಾಲ್ ಮಾಡಿದ್ದ ಮನೆ ಯಾರದ್ದು? ಅಸಲಿಯತ್ತು ಇಲ್ಲಿದೆ ನೋಡಿ. Bigg boss kannada ಹತ್ತು ಕಾರ್ಯಕ್ರಮದ ವಿನ್ನರ್ ಆಗಿದ್ದಾರೆ ಕಾರ್ತಿಕ್ ಮಹೇಶ್. ಅಸಲಿಗೆ ಕಾರ್ತಿಕ್ ತಂಗಿ ವಿಡಿಯೋ ಕಾಲ್ ಮಾಡಿದ್ದು ಯಾರ ಮನೆಯಿಂದ? ಕಾರ್ತಿಕ್ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಕಾರ್ತಿಕ್ ಕುಟುಂಬದ ಅಸಲಿ ಕತೆ ಇಲ್ಲಿದೆ ನೋಡಿ. Bigg boss kannada ಹತ್ತು ಕಾರ್ಯಕ್ರಮಕ್ಕೆ ಅದ್ದೂರಿ ತೆರೆ ಬಿದ್ದಿದೆ. ಬಿಬಿಕೆ ಹತ್ತು ವಿನ್ನರ್ ಟ್ರೋಫಿಗೆ ಕಾರ್ತಿಕ್ ಮಹೇಶ್ ಮುತ್ತಿಟ್ಟಿದ್ದಾರೆ. ವಿಜೇತರಾಗಿ ಕಾರ್ತಿಕ್ ಮಹೇಶ್ ಹೊರಹೊಮ್ಮಿದ್ದಾರೆ. ಎರಡನೇ ಸ್ಥಾನ ಡ್ರೋನ್ ಪ್ರತಾಪ್, ಮೂರನೇ ಸ್ಥಾನ ಸಂಗೀತ ಶೃಂಗೇರಿ, ನಾಲ್ಕನೇ ಸ್ಥಾನವನ್ನ ವಿನಯ್ ಗೌಡ ಅವರಿಗೆ ಲಭಿಸಿದೆ. ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಇದ್ದಾಗ ಕೆಲವೊಂದು ನೆಗೆಟಿವ್ ನರೇಟಿವ್ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿತ್ತು. ಬಿಗ್ ಬಾಸ್ ವಿನ್ನರ್ ಆದ್ಮೇಲೂ ಕಾರ್ತಿಕ್ ಬಗ್ಗೆ ಕೆಲವು ನೆಗೆಟಿವ್ ಕಾಮೆಂಟ್ಸ್ ಲಭ್ಯವಾಗುತ್ತಿವೆ. ಕಾರ್ತಿಕ್ bigg boss kannada ಹತ್ತು ವಿನ್ನರ್ ಆಗೋದಕ್ಕೆ ಕಾರಣ ತಂಗಿಯ ವಿಡಿಯೋ ಕಾಲ್. ಕಾರ್ತಿಕ್ ತಂಗಿಯ ಪರಿಸ್ಥಿತಿ ಕಂಡು ಜನ ವೋಟ್ ಹಾಕಿದ್ದಾರೆ ಎಂಬ ಕಾಮೆಂಟ್ಸ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡುಬಂದಿದೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ವಿನ್ನರ್ ಕಾರ್ತಿಕ್ ಸಂದರ್ಶನಗಳನ್ನ ನೀಡುತ್ತಿದ್ದಾರೆ. ಕೆಲವೊಂದು ಸಂದರ್ಶನಗಳು ಕಾರ್ತಿಕ್ ಅವರ ಮನೆಯಲ್ಲೇ ನಡೆದಿದೆ. ಸಂದರ್ಶನದ ವಿಡಿಯೋಗಳನ್ನ ಕಂಡು ಕಾರ್ತಿಕ್ ಬಡವರ ಮಗ ಅಲ್ಲ, ಕಾರ್ತಿಕ್ ಮನೆ ರಿಚ್ ಆಗಿ ಕಾಣ್ತಿದೆ, ಕಾರ್ತಿಕ್ ತಂಗಿ ವಿಡಿಯೋ ಕಾಲ್ ಮಾಡಿದ ಮನೆ ಯಾರದ್ದು, ಕಾರ್ತಿಕ್ ತಂಗಿಯ ವಿಡಿಯೋ ಕಾಲ್ ನೋಡಿ ಜನ ಯಾಮಾರಿದ್ದಾರೆ ಅಂತೆಲ್ಲ ನೆಗೆಟಿವ್ ಕಾಮೆಂಟ್ಸ್ ಬರ್ತಿವೆ. ಹಾಗಾದ್ರೆ ಅಸಲಿಯತ್ತು ಏನು? ಸುಮ್ ಸುಮ್ನೆ ಸುಳ್ಳು ಸುದ್ದಿ ಹಬ್ಬಿಸುವ ಮುನ್ನ, ಏನೇನೋ ಕಲ್ಪನೆ ಮಾಡಿಕೊಳ್ಳುವ ಮುನ್ನ ಅಸಲಿ ವಿಷಯ ಇಲ್ಲಿದೆ ನೋಡಿ. ಕಾರ್ತಿಕ್ ಅವರ ಅಜ್ಜಿಯ ಮನೆ ಅದು. ಕಾರ್ತಿಕ್ ತಂಗಿ ತೇಜಸ್ವಿನಿ ವಿಡಿಯೋ ಕಾಲ್ ಮಾಡಿದ್ದು ಅವರ ಅಜ್ಜಿ ಮನೆಯಿಂದ. ಹಾಗಂತ ಕಾರ್ತಿಕ್ ಅವರ ತಾಯಿ ಮೀನಾಕ್ಷಿ ಸ್ಪಷ್ಟಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಕಾರ್ತಿಕ್ ಹೋದ್ಮೇಲೆ ಗರ್ಭಿಣಿ ತಂಗಿ ತೇಜಸ್ವಿನಿ ಹಾಗೂ ತಾಯಿ ಮೀನಾಕ್ಷಿ ಇಬ್ಬರೇ ಬೆಂಗಳೂರಿನ ಮನೆಯಲ್ಲಿದ್ದರು. ಹೆರಿಗೆ ಆದ್ಮೇಲೆ ಬಾಣಂತಿ ಹಾಗೂ ಮಗುವಿನ ಆರೈಕೆ ಮಾಡಲು ಮೀನಾಕ್ಷಿ ಅವರಿಗೆ ಸಪೋರ್ಟ್ ಬೇಕಿತ್ತು. ಹೀಗಾಗಿ ಮಗಳು ತೇಜಸ್ವಿನಿ ಹಾಗೂ ಮೊಮ್ಮಗುವನ್ನ ಮೀನಾಕ್ಷಿ ಅವರು ಊರಿನಲ್ಲಿರುವ ತಮ್ಮ ತಾಯಿಯ ಮನೆಗೆ ಕರೆದುಕೊಂಡು ಹೋದರು. ಈಗಲೂ ಮೀನಾಕ್ಷಿ ಅವರ ತಾಯಿ ಮನೆಯಲ್ಲೇ ತೇಜಸ್ವಿನಿ ಮತ್ತು ಪುಟಾಣಿ ಮಗು ಇದ್ದಾರೆ. ಅಜ್ಜಿ ಮನೆಯಲ್ಲಿದ್ದ ಕಾರಣ ಅಲ್ಲಿಂದಲೇ ತೇಜಸ್ವಿನಿ ವಿಡಿಯೋ ಕಾಲ್ ಮಾಡಿದ್ದಾರೆ. ಇನ್ನು ಫ್ಯಾಮಿಲಿ ಬರಬೇಕು ಅಂತ ಹೇಳಿದ ಕಾರಣ ತಮ್ಮ ತಾಯಿಯ ಮನೆಯಲ್ಲೇ ಮಗಳಿಗೆ ಮೀನಾಕ್ಷಿಗೆ ಬಾಣಂತನ ಮಾಡುತ್ತಿದ್ದರು. Bigg boss Kannada ಹತ್ತು ಗ್ರ್ಯಾಂಡ್ ಫಿನಾಲೆಗೆ ಫ್ಯಾಮಿಲಿ ಬರಲೇಬೇಕು ಅಂತ ಆಯೋಜಕರು ತಿಳಿಸಿದ ಕಾರಣ ಮಗಳು ಹಾಗೂ ಮೊಮ್ಮಗಳನ್ನ ಊರಲ್ಲೇ ಬಿಟ್ಟು ಮೀನಾಕ್ಷಿ ಅವರು ಬೆಂಗಳೂರಿಗೆ ಬಂದರು.
ಮಗಳು ಹಾಗೂ ಮೊಮ್ಮಗನನ್ನ ಊರಲ್ಲೇ ಬಿಟ್ಟು ಮೀನಾಕ್ಷಿಯವರು ಬೆಂಗಳೂರಿಗೆ ಬಂದರು. ಇನ್ನು ಬೆಂಗಳೂರಿನಲ್ಲಿ ಮನೆ ಮಾಡಿ ಆರು ಏಳು ತಿಂಗಳಾಗಿವೆ ಅಷ್ಟೇ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೆ ಕಾರ್ತಿಕ್ ಕೆಲವು ವಾಹಿನಿಗಳಿಗೆ ಸಂದರ್ಶನ ನೀಡಿದ್ದು ತಮ್ಮ ಬಾಡಿಗೆ ಮನೆಯಲ್ಲಿ. ಬೆಂಗಳೂರಿನಲ್ಲಿ ಕಾರ್ತಿಕ್ ಬಾಡಿಗೆ ಮನೆ ಮಾಡಿ ಆರರಿಂದ ಏಳು ತಿಂಗಳಾಗಿದೆ ಅಷ್ಟೇ. ಮನೆ ಓನರ್ ಮೇಲಿನ ಮಹಡಿಯಲ್ಲಿದ್ದರೆ ಕೆಳಗಿನ ಮನೆಯಲ್ಲಿದ್ದಾರೆ ಕಾರ್ತಿಕ್. ಇನ್ನು ಮೈಸೂರಿನಲ್ಲೂ ಬಾಡಿಗೆ ಮನೆ. ಮೈಸೂರಿನಲ್ಲೂ ಕಾರ್ತಿಕ್ ಮತ್ತು ಫ್ಯಾಮಿಲಿ ಇದ್ದದ್ದು ಬಾಡಿಗೆ ಮನೆಯಲ್ಲಿ. ಕಾರ್ತಿಕ್ ಅವರ ತಂದೆ ವೆಲ್ಡಿಂಗ್ ಶಾಪ್ ನಡೆಸುತ್ತಿದ್ದರು. ಕಾರ್ತಿಕ್ ತಂದೆ ಮಹೇಶ್ ನಿಧನರಾದ್ಮೇಲೆ ನಟನೆಯ ಜೊತೆ ಜೊತೆಗೆ ವೆಲ್ಡಿಂಗ್ ಶಾಪ್ ಅನ್ನು ಕಾರ್ತಿಕ್ ನಡೆಸ್ತಾ ಇದ್ರು. ಅನಂತರ ತಂಗಿ ಮದುವೆ ಮಾಡಬೇಕಿದ್ದ ಕಾರಣ ವೆಲ್ಡಿಂಗ್ ಶಾಪ್ನಲ್ಲಿದ್ದ ಮೆಟೀರಿಯಲ್ಗಳನ್ನೆಲ್ಲ ಮಾರಾಟ ಮಾಡಿದ್ರಂತೆ. ಈ ಬಗ್ಗೆ ಸಂದರ್ಶನಗಳಲ್ಲಿ ಕಾರ್ತಿಕ್ ಮತ್ತು ತಾಯಿ ಮೀನಾಕ್ಷಿ ಹೇಳಿದ್ರು. ಇನ್ನು ಅವಕಾಶಗಳನ್ನ ಬೆನ್ನು ಹತ್ತಿ ತಂದೆ ನಿಧನರಾದ ಮೇಲೆ ಕುಟುಂಬದ ಜವಾಬ್ದಾರಿ ಕಾರ್ತಿಕ್ ಮೇಲೆ ಬೀಳತ್ತೆ. ನಟನೆಯ ಅವಕಾಶಗಳಿಗಾಗಿ ಬೆಂಗಳೂರಿನಲ್ಲೇ ಕಾರ್ತಿಕ್ ನೆಲೆಯೂರ್ತಾರೆ. ಬೆಂಗಳೂರಿನ ಮನೆಗೆ ಬಾಡಿಗೆ ಕಟ್ಟುವ ಬದಲು ಬೆಂಗಳೂರಿನಲ್ಲೇ ಬಾಡಿಗೆ ಮನೆ ಮಾಡಿ ತಾಯಿಯನ್ನು ಕಾರ್ತಿಕ್ ಕರೆಯಿಸಿಕೊಂಡರು. ಸದ್ಯ ಹದಿನೈದು ಸಾವಿರ ರೂಪಾಯಿಯ ಬಾಡಿಗೆ ಮನೆಯಲ್ಲಿ ಕಾರ್ತಿಕ್ ಮತ್ತು ತಾಯಿ ಇದ್ದಾರೆ. ಅಸಲಿಗೆ ಮನೆಗೆ ಹೆಚ್ಚು ಬಾಡಿಗೆಯನ್ನೇ ಮಾಲೀಕರು ಫಿಕ್ಸ್ ಮಾಡಿದ್ರಂತೆ. ಆದರೆ ಕಾರ್ತಿಕ್ ಅವರ ಕಷ್ಟ ನೋಡಿ ಕಡಿಮೆ ಬಾಡಿಗೆಗೆ ಓನರ್ ಒಪ್ಪಿಕೊಂಡಿದ್ದಾರೆ. ಮನೆಗೆ ಅಡ್ವಾನ್ಸ್ ಹಣವನ್ನು ಕಾರ್ತಿಕ್ ಒಮ್ಮೆಲೆ ಕೊಟ್ಟಿಲ್ಲ. ಇನ್ಸ್ಟಾಲ್ಮೆಂಟ್ನಲ್ಲಿ ಅಡ್ವಾನ್ಸ್ ಹಣವನ್ನ ಹೊಂದಿಸಿ ಮನೆ ಮಾಲೀಕರಿಗೆ ಕಾರ್ತಿಕ್ ಕೊಟ್ಟಿದ್ದಾರೆ. ಕಾರ್ತಿಕ್ ಕಷ್ಟಪಡುತ್ತಿದ್ದಾರೆ. ಆರ್ಥಿಕವಾಗಿ ಕಾರ್ತಿಕ್ಗೆ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಮಾಧ್ಯಮಗಳಿಗೆ ಮನೆ ಓನರ್ ತಿಳಿಸಿದ್ದಾರೆ. ಇನ್ನು ವಿಟಿ ಶೂಟ್ ಆಗಿದ್ದು ಓನರ್ ಮನೆಯಲ್ಲಿ. ಕಡೆ ಕ್ಷಣದಲ್ಲಿ ಬಿಗ್ ಬಾಸ್ ಅವಕಾಶ ಕಾರ್ತಿಕ್ಗೆ ಹುಡುಕಿಕೊಂಡು ಬಂತು. ಲಾಸ್ಟ್ ಮಿನಿಟ್ ನಲ್ಲಿ ಚಾನ್ಸ್ ಸಿಕ್ಕರು ಅದನ್ನ ಕಾರ್ತಿಕ್ ಒಪ್ಪಿಕೊಂಡರು. ಇನ್ನೇನು ಪ್ರೀಮಿಯರ್ ಸಂಚಿಕೆಯ ಶೂಟಿಂಗ್ಗೆ ಹೊರಡಬೇಕು ಎನ್ನುವಾಗ ಕಾರ್ತಿಕ್ ಅವರ ವಿಟಿ ಶೂಟ್ ಮಾಡಲಾಯಿತು. ಅಸಲಿಗೆ ಕಾರ್ತಿಕ್ ಅವರ ವಿಟಿ ಶೂಟ್ ಮಾಡಿದ್ದು ಅವರ ಮನೆಯಲ್ಲಲ್ಲ, ಓನರ್ ಮನೆಯಲ್ಲಿ. ಅಂದು ಕಾರ್ತಿಕ್ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಓನರ್ ಮನೆಯಲ್ಲಿ ಯುಪಿಎಸ್ ಇದ್ದಿದ್ರಿಂದ ಅಲ್ಲೇ ವಿಟಿ ಶೂಟಿಂಗ್ ಮಾಡಲಾಗಿತ್ತು. ಮೂರು ತಿಂಗಳಿನಿಂದ ಬಾಡಿಗೆ ಕೊಟ್ಟಿಲ್ಲ. ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಹೋದಾಗಿನಿಂದ ಮನೆಗೆ ಬಾಡಿಗೆ ಕಟ್ಟಿಲ್ಲ. ಕಾರ್ತಿಕ್ ಮತ್ತು ಫ್ಯಾಮಿಲಿಯ ಪರಿಸ್ಥಿತಿ ಅರಿತು ಮನೆ ಮಾಲೀಕರು ಸಪೋರ್ಟ್ ಮಾಡುತ್ತಿದ್ದಾರೆ. ಈ ಬಗ್ಗೆಯೂ ಸಂದರ್ಶನದಲ್ಲಿ ಕಾರ್ತಿಕ್ ಮಾತನಾಡಿದ್ದಾರೆ.
ಇನ್ನು ಕಷ್ಟದ ದಿನಗಳು ವಿನಯ್ ಸಹಾಯವನ್ನ ನೆನೆದಿದ್ದ ಕಾರ್ತಿಕ್. ಒಂಬತ್ತು ವರ್ಷಗಳಿಂದ ಉತ್ತಮ ಅವಕಾಶಗಳಿಗಾಗಿ ಕಾರ್ತಿಕ್ ಎದುರು ನೋಡುತ್ತಿದ್ದಾರೆ. ಕಾರ್ತಿಕ್ ಸಂಕಷ್ಟದಲ್ಲಿದ್ದಾಗ ಸಹಾಯ ಹಸ್ತ ಚಾಚಿದ್ದವರು ವಿನಯ್. ಇದನ್ನ ಬಿಗ್ ಬಾಸ್ ಮನೆಯಲ್ಲೂ ಕಾರ್ತಿಕ್ ನೆನೆದಿದ್ದರು. ನನ್ನ ಹತ್ತಿರ ದುಡ್ಡು ಇರುತ್ತಿರಲಿಲ್ಲ, ಆಗ ವಿನಯ್ ಮನೆಗೆ ಕರೆದು ಊಟ ಹಾಕಿ ಕಳಿಸ್ತಿದ್ದ. ವಿನಯ್ ನನ್ನ ಹತ್ತಿರ ಒಂದು ರೂಪಾಯಿನೂ ಕೂಡ ಕೇಳ್ತಾ ಇರಲಿಲ್ಲ ಎಂದು ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಹೇಳಿದ್ದರು. ಇನ್ನು ಸ್ವಂತ ಮನೆ ಮಾಡುವ ಆಸೆ. ನನ್ನ ತಾಯಿ ತುಂಬಾ ಕಷ್ಟಪಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ತಾಯಿಯ ಕಷ್ಟಗಳನ್ನ ನೋಡುತ್ತಲೇ ಬೆಳೆದಿದ್ದೇನೆ. ಅವರಿಗೆ ಒಂದು ಪುಟ್ಟ ಮನೆ ಮಾಡಿಕೊಡಬೇಕು ಎಂಬ ಆಸೆ ಇದೆ ಅಂತಲೂ ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಹೇಳಿದ್ರು. ಸದ್ಯ ಬಾಡಿಗೆ ಮನೆಯಲ್ಲಿರುವ ಕಾರ್ತಿಕ್ ಬಹುಮಾನ ಹಣ ಕೈಗೆ ಬಂದ್ಮೇಲೆ ಅಮ್ಮನಿಗಾಗಿ ಪುಟ್ಟ ಮನೆ ಕಟ್ಟಿಸಿಕೊಡ್ತಾರಂತೆ ಹಾಗಂತ ಸಂದರ್ಶನಗಳಲ್ಲಿ ಕಾರ್ತಿಕ್ ಹೇಳಿದ್ದಾರೆ. ಇನ್ನು ಪಾಸಿಟಿವ್ ಕಾಮೆಂಟ್ಸ್ ಕೂಡ ಇವೆ. Bigg boss kannada ಹತ್ತು ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆಗೂ ಮುನ್ನ ಬಡವರ ಮಕ್ಕಳು ಬೆಳಿಬೇಕು ಎಂಬ ಮಾತುಗಳು ಕೇಳಿ ಬಂದಿದ್ವು. ಕಾರ್ತಿಕ್ ಗೆದ್ಮೇಲೆ ಅರ್ಹ ಸ್ಪರ್ಧೆಗೆ ಗೆಲುವು ಸಿಕ್ಕಿದೆ. ಬಡತನ ಕಂಡು ನಾವು ಮತ ಹಾಕಿಲ್ಲ. ಗೆಲುವಿಗೆ ಕಾರ್ತಿಕ್ ಅರ್ಹ, ಗೆಲುವಿಗಾಗಿ ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ಕಷ್ಟಪಟ್ಟಿದ್ದಾರೆ ಎಂಬ ಕಾಮೆಂಟ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಲಭ್ಯವಾಗುತ್ತಿವೆ.